ನಮಸ್ಕಾರ ವೀಕ್ಷಕರೇ. ಬಿಹಾರ ಅಖಾಡದಲ್ಲಿ ಖುದ್ದು ಪ್ರಧಾನಿ ಮೋದಿ ಮುತುವರ್ಜಿ ವಹಿಸಿ ಅಬ್ಬರದ ಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ವಿ. ಈಗ ಹಾಲಿ ಸಿಎಂ ನಿತಿಶ್ ಕುಮಾರ್ ಕೂಡ ತಮ್ಮ ಆರ್ಭಟ ಶುರು ಮಾಡಿದ್ದಾರೆ. ನಿತಿಶ್ ಕುಮಾರ್ ಅಂದ ಕೂಡಲೇ ಜನರಿಗೆ ಬರೋ ಮೊದಲ ಅಭಿಪ್ರಾಯ ಕೈ ಕೊಡೋ ಪಾರ್ಟಿ ಅಂತ. ಆದ್ರೆ 2024ರ ಎಲೆಕ್ಷನ್ ಬಳಿಕ ಈಗಾಗಲೇ ಸಾವಿರ ಸಲ ತಮ್ಮ ನಿಲುವಿನ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ರು. ಈಗ ತಮ್ಮ ಮೇಲಿರೋ ಆರೋಪವನ್ನೇ ಮುಂದಿಟ್ಕೊಂಡು ಎದುರಾಳಿಗಳಿಗೆ ಚಾಟಿ ಬೀಸಿ ಎಲ್ಲರ ಬಾಯಿ ಮುಚ್ಚಿಸಿದ್ದಾರೆ. ಇನ್ನೊಂದೆಡೆ ಅಮಿತ್ ಶಾ ಕೂಡ ಬಿಹಾರದ ಅಖಾಡದಲ್ಲಿ ಅಬ್ಬರಿಸ್ತಾ ಇದ್ದು ಘಟಬಂಧನ ನಾಯಕರಿಗೆ ಟಕ್ಕರ್ ಕೊಡ್ತಾ ಇದ್ದಾರೆ. ಸಮಾಜಘಾತುಕರಿಗೆ ಟಿಕೆಟ್ ಕೊಡ್ತಾ ಇರೋ ಆರ್ಜೆಡಿಯನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಇದರ ಜೊತೆಗೆ ಬಿಹಾರ ಎಲೆಕ್ಷನ್ ಅಖಾಡದ ಇತರೆ ವಿಚಾರಗಳನ್ನು ಕೂಡ ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹಲವು ಪಕ್ಷಗಳನ್ನ ಒಳಗೊಂಡಿರೋ ಬಿಹಾರದಲ್ಲಿ ಮೈತ್ರಿಕೂಟಗಳದ್ದೇ ಅಬ್ಬರ. ಯಾರು ಯಾರ ಜೊತೆ ನಿಲ್ತಾರೆ, ಯಾರು ಕೈಕೊಟ್ಟು ಹೋಗ್ತಾರೆ, ಆಂತರಿಕವಾಗಿ ಯಾರು ಸ್ನೇಹದಿಂದ ಇದ್ದಾರೆ, ಯಾರು ಒಳಗೊಳಗೆ ಕತ್ತಿ ಮಸೀತಾ ಇದ್ದಾರೆ, ಹೀಗೆ ಹುಡುಕ್ತಾ ಹೋದ್ರೆ ನಾನಾ ರೀತಿಯ ಪ್ರಶ್ನೆಗಳು ಉದ್ಭವ ಆಗ್ತಾನೆ ಹೋಗುತ್ತೆ. ಆದ್ರೆ ಇದೆಲ್ಲದಕ್ಕೂ ಕ್ಲಿಯರ್ ಉತ್ತರ ಸಿಗೋದು ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದ ಬಳಿಕವೇ. ಅಲ್ಲಿಯ ತನಕ ಸಾಧ್ಯಾಸಾಧ್ಯತೆ, ಲೆಕ್ಕಾಚಾರ, ಪಕ್ಷಾಂತರ, ಪಾರ್ಟಿ ಚೇಂಜ್ ಇಂಥ ನಿರೀಕ್ಷೆಗಳು ಸಹಜ. ಬಿಹಾರದಲ್ಲಿ ಅತ್ಯಂತ ಹೆಚ್ಚು ಕಾಲ ಸಿಎಂ ಆಗಿರೋ ನಿತಿಶ್ ಕುಮಾರ್ ಮೇಲೂ ಈ ಒಕ್ಕೂಟ ಬದಲಿಸೋ ಛಾಯೆ ಇದೆ. ಅದರಿಂದ ಹೊರಬರೋದಕ್ಕೆ ಈಗಾಗಲೇ ಹಲವು ಸಲ ಕ್ಲಾರಿಟಿ ಕೊಟ್ಟಿದ್ದೂ ಇದೆ. ಆದರೆ ಇದು ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಇಂಥ ವಿಚಾರಗಳು ಮುನ್ನೆಲೆಗೆ ಬಂದ್ರೆ ಅದರಿಂದ ಬೇರೆ ರೀತಿಯಲ್ಲೇ ಇಂಪ್ಯಾಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಮೋದಿ ಇದ್ದ ವೇದಿಕೆಯಲ್ಲೇ, ಬೃಹತ್ ಸಮಾವೇಶದಲ್ಲೇ ನಿತಿಶ್ ಕುಮಾರ್ ಅನುಮಾನಗಳಿಗೆ ತೆರೆ ಎಳೆದಿದ್ದಾರೆ. ಪ್ರಚಾರ ಭಾಷಣದ ವೇಳೆ ಮಾತನಾಡುವ ನಿತಿಶ್ ಕುಮಾರ್, ಈಗಾಗಲೇ 2 ಬಾರಿ ಆರ್ಜೆಡಿ ಮೈತ್ರಿಕೂಟಕ್ಕೆ ಹೋಗಿ ಬಂದಿದ್ದೀನಿ, ಅರ್ಥಾತ್ 2 ಬಾರಿ ನಾನು ತಪ್ಪು ಮಾಡಿದ್ದೀನಿ, ಇನ್ಯಾವತ್ತೂ ಇಂಥ ತಪ್ಪನ್ನ ಮಾಡೋದಿಲ್ಲ, ಎನ್ಡಿಎ ಜೊತೆಗೆ ಗಟ್ಟಿಯಾಗಿ ನಿಲ್ತೀನಿ ಅಂತ ಮೋದಿ ಎದುರೇ ಹೇಳೋ ಮೂಲಕ ಎನ್ಡಿಎ ಗಟ್ಟಿ, ಯಾರೇ ಬಂದ್ರೂ ಅಲುಗಾಡಿಸೋದಕ್ಕೆ ಆಗೋದಿಲ್ಲ ಅನ್ನೋ ಕ್ಲಾರಿಟಿ ಕೊಡ್ತಾರೆ ನಿತಿಶ್ ಕುಮಾರ್. ಸರಿ, ಒಂದು ವರ್ಷದಿಂದ ಹೇಳ್ತಾನೆ ಇದ್ದಾರಲ್ಲ, ಈ ಹಿಂದೆ ದೊಡ್ಡ ದೊಡ್ಡ ಅನುಮಾನಾಸ್ಪದ ನಡೆಗಳು ಸುದ್ದಿ ಆದಾಗ್ಲೇ ಅವರು ಬಿಟ್ಟು ಹೋಗ್ಲಿಲ್ಲ, ಈಗ ಅವರು ಬಿಡೋ ಬಗ್ಗೆ ಚಿಂತನೆ ಮಾಡೋದಿಲ್ವೇನೋ ಅಂತ ಅಂದುಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಈ ಹೊತ್ತಲ್ಲಿ ನಿತಿಶ್ ಕುಮಾರ್ ಇಷ್ಟು ದೊಡ್ಡ ವೇದಿಕೆಯಲ್ಲಿ ಜನರ ಮುಂದೆ ಇದನ್ನ ಆದ್ಯತೆ ಮೇಲೆ ಹೇಳೋದಕ್ಕೆ ಒಂದು ಬಲವಾದ ಕಾರಣ ಇತ್ತು. ಅದು ಕೆಲವೇ ದಿನಗಳ ಹಿಂದೆ ಚರ್ಚೆ ಆಗಿದ್ದ ಸುದ್ದಿ. ಸಂದರ್ಶನವೊಂದರಲ್ಲಿ ಮಾತನಾಡುವ ವೇಳೆ ಗೃಹ ಸಚಿವ ಅಮಿತ್ ಶಾರಿಗೆ ನಿತಿಶ್ ಕುಮಾರ್ ಅನ್ನೇ ಸಿಎಂ ಫೇಸ್ ಮಾಡಿದ್ದು ಯಾಕೆ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಅದಕ್ಕೆ ಉತ್ತರಿಸಿದ್ದ ಶಾ, ಸಿಎಂ ಮಾಡೋದು ಬಿಡೋದು, ಆ ನಿರ್ಧಾರವನ್ನ ಕೈಗೊಳ್ಳೋದು ನಾನಲ್ಲ, ನಮ್ಮ ಮಿತ್ರಕೂಟದಲ್ಲಿ ಹಲವು ಪಕ್ಷಗಳಿವೆ, ಎಲ್ಲರ ಸಮ್ಮುಖದಲ್ಲೇ ಒಮ್ಮತದಿಂದ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಅನ್ನೋದನ್ನ ಹೇಳಿದ್ರು. ಆಲ್ರೆಡಿ ಎನ್ಡಿಎ ಒಳಗಿದ್ದ ನೂರಾರು ಚರ್ಚೆಗಳ ನಡುವೆ ಇದು ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡಿತು. ಇದರ ಬೆನ್ನಲ್ಲೇ ನಿತಿಶ್ ಕುಮಾರ್ ಬೇಸರ ಆದಂತೆ ಕಾಣಿಸಿಕೊಂಡಿದ್ದಾರೆ ಅನ್ನೋದೆಲ್ಲ ಸುದ್ದಿ ಆಯ್ತು. ಈ ಬೆಳವಣಿಗೆ ಬೆನ್ನಲ್ಲೇ ಅತ್ತ ಆರ್ಜೆಡಿ ಅಂಗಳದಲ್ಲಿ ಸಿಎಂ ಅಭ್ಯರ್ಥಿ ವಿಚಾರದಲ್ಲಿ ಒಂದು ದೃಢ ನಿರ್ಧಾರವನ್ನ ಕೈಗೊಂಡಿದ್ದು ತೇಜಸ್ವಿಯೇ ಸಿಎಂ ಅಭ್ಯರ್ಥಿ ಅನ್ನೋದನ್ನ ಕಾಂಗ್ರೆಸ್ ಕೂಡ ಹೇಳುವಂತೆ ಆಗಿದ್ದು. ಇಷ್ಟು ಕೇರ್ಫುಲ್ ಆಗಿ ಎನ್ಡಿಎ ನಾಯಕರ ಪ್ರತಿ ಹೆಜ್ಜೆಯನ್ನ ಅರ್ಥ ಮಾಡಿಕೊಂಡು ಅದನ್ನ ಕೌಂಟರ್ ಮಾಡೋದಕ್ಕೆ ಘಟಬಂಧನ ಪ್ರಯತ್ನಿಸ್ತಾ ಇರುವಾಗ ನಾವು ಯಾಮಾರಬಾರದು ಅನ್ನೋ ರೀತಿಯಲ್ಲಿತ್ತು ನಿತಿಶ್ ಕುಮಾರ್ ಉತ್ತರ.
ಹಾಗಿದ್ರೆ ನಿತಿಶ್ ಕುಮಾರ್ ಸಿಎಂ ಅಭ್ಯರ್ಥಿ ಅನ್ನೋದು ಫೈನಲ್, ಆದ್ರಿಂದಲೇ ಅವರು ಈ ಮಾತನ್ನ ಹೇಳಿದ್ದಾರೇನೋ ಅನ್ನೋದನ್ನ ಊಹಿಸಬಹುದು. ಗೌಪ್ಯತೆ ಕಾಪಾಡಿಕೊಂಡ್ರು ಅಧಿಕಾರ ಸಿಗದೇ ಇದ್ರೂ ನಿತಿಶ್ ಕುಮಾರ್ ಇಷ್ಟು ಖುಷಿಯಾಗಿರೋದು ಡೌಟೇ ಆಗಿರೋದ್ರಿಂದ ಅವರ ನೇತೃತ್ವದಲ್ಲೇ ಸರ್ಕಾರ ರಚನೆ ಆಗುತ್ತೆ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್. ಯಾಕೆ ಈ ಬಾರಿ ಇಷ್ಟು ಗಟ್ಟಿಯಾಗಿ NDA ಜೊತೆಗೆ ನಿಂತಿದ್ದಾರೆ ಅಂತ ನೋಡ್ತಾ ಹೋದ್ರೆ ಅದಕ್ಕೂ ಕಾರಣಗಳಿವೆ. 2 ದಶಕಗಳ ಕಾಲ ಬಿಹಾರ ಆಳಿರೋ ನಿತಿಶ್ ಕುಮಾರ್ ವಿರುದ್ಧ ಆಡಳಿತ ವಿರೋಧಿ ಅಲೆ ಇರೋದು ನಿಜವೇ. ಹಾಗೆ ಅವರ ಪಾಪ್ಯುಲಾರಿಟಿ ತಗ್ಗಿರೋದು ಕೂಡ ನಿಜವೇ. ಈ ಹೊತ್ತಲ್ಲಿ ಒಕ್ಕೂಟವನ್ನ ಬದಲಿಸುವಂತ ಹುಚ್ಚಾಟ ಮಾಡಿದ್ರೆ ಅದು ಅವರ ರಾಜಕೀಯಕ್ಕೆ ದೊಡ್ಡ ಕುತ್ತು ತಂದು ಬಿಡುತ್ತೆ. ಹೇಗೂ ನಿವೃತ್ತಿಗೆ ಸಮೀಪರಾಗ್ತಾ ಇರೋ ಹೊತ್ತಲ್ಲಿ ಹೆಸರು ಹಾಳು ಮಾಡಿಕೊಳ್ಳೋ ಬದಲು ಬಿಜೆಪಿ ಬೆಂಬಲ ಮೋದಿ ಅಲೆಯಿಂದಲಾದ್ರೂ ಗೆದ್ದು ಬಂದ್ರೆ ಕೊನೆಗಳಿಗೆಯಲ್ಲೂ ವರ್ಚಸ್ಸಿಗೆ ಧಕ್ಕೆ ಬರೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಯೋಚಿಸಿ ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ಹಾಗೆ ಈ ಕ್ಲಾರಿಟಿ ಕೊಡೋದರ ಜೊತೆಗೆ ಇನ್ನೊಂದಷ್ಟು ವಿಷಯಗಳನ್ನ ಬಿಚ್ಚಿಡೋ ಮೂಲಕ ಆರ್ಜೆಡಿಗೆ ಟಕ್ಕರ್ ಕೊಡ್ತಾರೆ ನಿತಿಶ್ ಕುಮಾರ್. ನಾನು 2 ಬಾರಿ ಅವರ ಪಾರ್ಟಿಗೆ ಹೋಗಿ ಬಂದಾಗ ಅರ್ಥ ಮಾಡಿಕೊಂಡ ವಿಷಯ ಏನಂದ್ರೆ, ಅವರು ನಿಜವಾಗ್ಲೂ ಜನರಿಗಾಗಿ ಕೆಲಸ ಮಾಡೋ ನಾಯಕರಲ್ಲ ಅಂತ ಮನಸ್ಥಿತಿಯೇ ಅವರಿಗಿಲ್ಲ. ಅವರ ಉದ್ದೇಶ ಏನಿದ್ರು ಅವರ ಕುಟುಂಬವನ್ನ ಬೆಳೆಸೋದು. ತಮಗೂ ಅಧಿಕಾರ, ಹೆಂಡತಿಗೂ ಅಧಿಕಾರ, ಹಾಗೆ ಮಕ್ಕಳು, ಸಹೋದರರು, ಹೀಗೆ ಅವರವರಲ್ಲೇ ಅಧಿಕಾರ ಓಡಾಡ್ತಾ ಇರುತ್ತೆ ಹೊರತು ಅಭಿವೃದ್ಧಿ ಮಾಡೋದಿಲ್ಲ. ಆದ್ರೆ NDAಯಲ್ಲಿ ಯಾವತ್ತೂ ಕುಟುಂಬವನ್ನ ಬೆಳೆಸ್ಕೊಳ್ಳೋ ಉದ್ದೇಶ ಇಲ್ಲ. ನಾವು ಕೆಲಸ ಮಾಡ್ತಾ ಇರೋದು ಜನರಿಗಾಗಿ, ಇದನ್ನ ನೀವೇ ನೋಡ್ತಾ ಇದ್ದೀರಾ. ಆದ್ರಿಂದ ಯಾವುದೇ ಕಾರಣಕ್ಕೂ ಆರ್ಜೆಡಿಗೆ ಮತ ಹಾಕಬೇಡಿ, ನಮ್ಮನ್ನ ಬೆಂಬಲಿಸಿ ಅಂತ ನಿತೀಶ್ ಹೇಳಿದ್ದಾರೆ. ಸದ್ಯ ನಿತೀಶ್ ಕುಮಾರ್ ಪಾಪ್ಯುಲಾರಿಟಿ ತಗ್ಗಿದ್ರು ತಾವು ಪ್ರತಿನಿಧಿಸೋ ಕುರ್ಮಿ ಸಮುದಾಯ ಹಾಗೂ ಎಬಿಸಿ ವರ್ಗ ದೊಡ್ಡ ಮಟ್ಟದಲ್ಲಿ ನಿತೀಶ್ ಕುಮಾರ್ ಬೆನ್ನಿಗೆ ನಿಂತಿರೋದಾಗಿ ಸರ್ವೆಗಳು ಹೇಳ್ತಾ ಇವೆ. ಇದು ಅವರಿಗೆ ಅಡ್ವಾಂಟೇಜ್ ಆಗೋ ನಿರೀಕ್ಷೆಗಳಿವೆ. ಇನ್ನೊಂದೆಡೆ ಅಮಿತ್ ಶಾ ಕೂಡ ಬಿಹಾರದಲ್ಲಿ ಅಬ್ಬರಿಸ್ತಾ ಇದ್ದಾರೆ. ನಿತೀಶ್ ಕುಮಾರ್ ವಂಶವಾಹಿ ರಾಜಕೀಯವನ್ನ ಮುಂದೆ ತಂದು ಹೊಡೆತ ಕೊಟ್ರೆ ಅಮಿತ್ ಶಾ ಆರ್ಜೆಡಿ ಕಾಂಗ್ರೆಸ್ ಮೈತ್ರಿಗೂ ಉಗ್ರರಿಗೂ ಇರೋ ಲಿಂಕ್ ಅನ್ನ ಬಿಚ್ಚಿಟ್ಟು ಬಹುದೊಡ್ಡ ಆರೋಪ ಮಾಡಿದ್ದಾರೆ. ಸೋನಿಯಾ ಹಾಗೂ ಲಾಲು ಆಡಳಿತ ಇದ್ದಾಗ ಪಾಕಿಸ್ತಾನದ ಉಗ್ರರಿಗೆ ಬಿರಿಯಾನಿ ಹಾಕಿ ಸಾಕ್ತಾ ಇದ್ರು. ಆದ್ರೆ ಈಗ ಹಾಗಿಲ್ಲ, ಎಲ್ಲವೂ ಬದಲಾಗಿದೆ. ಮೋದಿ ಆಡಳಿತದಲ್ಲಿ ಉಗ್ರರಿಗೆ ಹೇಗೆ ಉತ್ತರ ಕೊಡಬೇಕೋ ಹಾಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್, ಈಗ ಆಪರೇಷನ್ ಸಿಂಧೂರ್ ತನಕ ಪಾಕಿಸ್ತಾನದ ಉಗ್ರ ಪೋಷಣೆಗೆ ಸಮರ್ಥವಾಗಿ ಉತ್ತರ ಕೊಡಲಾಗ್ತಾ ಇದೆ. ಹಾಗೆ ಸಿವಾನ್ ಉದ್ದೇಶಿಸಿ ಮಾತನಾಡೋ ಶಾ, 20 ವರ್ಷಗಳ ಕಾಲ ಲಾಲು ಹಾಗೂ ಅವರ ಪತ್ನಿ ರಾಬ್ರಿ ದೇವಿ ಆಡಳಿತದಲ್ಲಿ ಈ ಜಾಗ ಹಿಂಸಾಚಾರ, ಭೇದ, ಗಲಭೆ, ಸಮಾಜಘಾತುಕ ಕೆಲಸಗಳನ್ನ ಕಂಡಿದೆ. ಇನ್ನು ಮುಂದೆ ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ ಅಂತ ಕರೆ ಕೊಟ್ಟಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಘಟಬಂಧನಕ್ಕೆ ಹಾಗೂ ಆರ್ಜೆಡಿಗೆ ದುಬಾರಿ ಆಗ್ತಾ ಇರೋದು ಮೊಹಮ್ಮದ್ ಶಹಾಬುದ್ದೀನ್ ವಿಚಾರ. ಗ್ಯಾಂಗ್ಸ್ಟರ್ ಟರ್ನ್ಡ್ ರಾಜಕಾರಣಿಯಾಗಿದ್ದ ಶಹಾಬುದ್ದೀನ್ ಮೇಲೆ ಬರೋಬ್ಬರಿ 75 ಕ್ರಿಮಿನಲ್ ಕೇಸ್ಗಳಿವೆ. ಅಂತವನ ಮಗನಿಗೆ ಆರ್ಜೆಡಿ ಕಡೆಯಿಂದ ಟಿಕೆಟ್ ನೀಡಿದ್ದಾರೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಾ ಇದೆ. ಅದನ್ನ ಬಿಡಿಸಿ ಹೇಳೋ ಮೂಲಕ ಜನರಿಗೆ ಎಚ್ಚರಿಕೆ ವಹಿಸೋದಕ್ಕೆ ಅಮಿತ್ ಶಾ ಕರೆ ಕೊಟ್ಟಿದ್ದಾರೆ. 2 ದಶಕಗಳ ಕಾಲ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದ ಶಹಾಬುದ್ದೀನ್ ಮೇಲೆ ತ್ರಿವಳಿ ಕೊಲೆ, ಎಸ್ಪಿ ಮೇಲೆ ಹಲ್ಲೆ, ಉದ್ಯಮಿಗಳಿಗೆ ಬ್ಲಾಕ್ ಮೇಲ್ ಹಾಗೂ ಉದ್ಯಮಿಗಳ ಪುತ್ರರ ಮೇಲೆ ಆಸಿಡ್ ಅಟ್ಯಾಕ್ ಸೇರಿ ಸಾಕಷ್ಟು ಕ್ರಿಮಿನಲ್ ಕೇಸ್ಗಳಿವೆ. 2 ಬಾರಿ ಜೈಲು ಶಿಕ್ಷೆ ಕೂಡ ಅನೌನ್ಸ್ ಆಗಿದೆ. ಇಂಥ ಹಿನ್ನೆಲೆ ಇರೋ ಕುಟುಂಬಸ್ಥರನ್ನ ಆಯ್ಕೆ ಮಾಡಿ ಟಿಕೆಟ್ ಕೊಡ್ತಾರೆ ಅಂದ್ರೆ ಅವರ ಮನಸ್ಥಿತಿಯನ್ನ ನೀವೇ ಅರ್ಥ ಮಾಡ್ಕೊಳ್ಳಿ.
ಅಂದಹಾಗೆ ಆತನಿಗೆ ಖುದ್ದು ಲಾಲೂ ಪ್ರಸಾದ್ ಯಾದವ್ ರಘುನಾಥಪುರದಿಂದ ಟಿಕೆಟ್ ನೀಡಿದ್ದಾರೆ. ನಿತಿಶ್ ಕುಮಾರ್ ಹಾಗೂ ಮೋದಿ ಆಡಳಿತದಲ್ಲಿ ನೂರಾರು ಶಹಾಬುದ್ದೀನ್ ಬಂದರೂ ನಿಮ್ಮನ್ನ ಯಾರು ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಬಹಳ ಜಾಗೃತರಾಗಿ ವೋಟ್ ಹಾಕಿ ಅನ್ನೋ ಕರೆ ಕೊಟ್ಟಿದ್ದಾರೆ. ಇನ್ನು ಇದೇ ವೇಳೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೂ ಕೂಡ ಟಕ್ಕರ್ ಕೊಡೋ ಕೆಲಸ ಮಾಡ್ತಾರೆ ಅಮಿತ್ ಶಾ. ರಾಹುಲ್ ಗಾಂಧಿ ವೋಟ್ ಚೋರಿ ಆರೋಪ ಮಾಡಿ ವೋಟ್ ಅಧಿಕಾರ ಯಾತ್ರೆ ಮಾಡಿದ್ದೆ ಅಕ್ರಮ ನುಸುಳುಕೋರರ ಪರವಾಗಿ. ರಾಹುಲ್ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಸಿವಾನ್ನಲ್ಲಿ ಜಾಗ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಪ್ರಾಮಿಸ್ ಮಾಡ್ತೀವಿ, ಎನ್ಡಿಎ ಅಧಿಕಾರಕ್ಕೆ ಬಂದ್ರೆ ಒಬ್ಬೇ ಒಬ್ಬ ಅಕ್ರಮ ವಲಸಿಗರನ್ನ ಕೂಡ ಇಲ್ಲಿರೋದಕ್ಕೆ ಬಿಡೋದಿಲ್ಲ, ಎಲ್ಲರನ್ನೂ ಆಚೆ ಕಳಿಸ್ತೀವಿ, ಇದು ನಮ್ಮ ಭರವಸೆ ಅಂತ ತಿಳಿಸಿದ್ದಾರೆ. ಇನ್ನೊಂದೆಡೆ ಮಧ್ಯಪ್ರದೇಶ ಸಿಎಂ ಮೋಹನ್ ಯಾದವ್ ಕೂಡ ಬಿಹಾರಕ್ಕೆ ಎಂಟ್ರಿ ಕೊಟ್ಟು ಆರ್ಜೆಡಿ ಮೈತ್ರಿಕೂಟದ ವಿರುದ್ಧ ಜನರಿಗೆ ಅರಿವು ಮೂಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಬಿಹಾರವನ್ನ ಬಿಜೆಪಿ ಯಾವ ಮಟ್ಟದಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ಇದೆಲ್ಲದರ ಮಧ್ಯೆ ಅತ್ತ ಪ್ರಶಾಂತ್ ಕಿಶೋರ್ ಹೊಸ ಆರೋಪ ಮಾಡಿದ್ದು ಗುಜರಾತ್ಗೂ ಬಿಹಾರಕ್ಕೂ ಕಂಪೇರ್ ಮಾಡಿದ್ದಾರೆ. ಎನ್ಡಿಎ ಆಡಳಿತದಲ್ಲಿ ಬಿಹಾರದಲ್ಲಿ ರೈಲು ವ್ಯವಸ್ಥೆ ಸರಿಯಿಲ್ಲ, ಮಕ್ಕಳಿಗೆ ಸೇಫ್ಟಿಯೇ ಇಲ್ಲ, ಈ ರೀತಿ ಸುಳ್ಳು ಆಶ್ವಾಸನೆ ಕೊಡುವವರಿಗೆ ಅವಕಾಶ ಕೊಡಬೇಡಿ ಅಂತ ಪರೋಕ್ಷವಾಗಿ ಎನ್ಡಿಎಗೆ ಚಾಟಿ ಬೀಸಿದ್ದಾರೆ. ಪ್ರಚಾರದ ಕೊನೆಯ ದಿನದ ತನಕ ವಾತಾವರಣ ಹೀಗೆ ಇರಲಿದ್ದು ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.